ಹಲೋ ಬೇಬಿ, ಎಲ್ಲದಿ? ಒಟ್ಟ ಬೆಟ್ಟಿನ ಆಗಿಲ್ಲಲ್ಲ. ಹಾ ಬರ್ತೀವಿ. ಹ್ಮ್ ಬಾ.
ಹಲೋ, ಹಾ ಬೆಂಗಳೂರಿಂದ ಇವಾಗ್ಲೇ ಬಂದಿನಿ ಇರು, ನಿಂಗೆ ಭೇಟಿ ಆಗಕ್ ಬರಾತೀನಿ ಬೇಬಿ. ಅಯ್ಯೋ, ಇವನು ಇವಾಗ್ಲೇ ಫೋನ್ ಮಾಡ್ಬೇಕಾ? ಹಲೋ,
ಬೇಬಿ, ಇನ್ನ ಬಂದಿಲ್ಲ? ಇನ್ನ ಎಷ್ಟೊತ್ತ?
ಹಾ ಬಂದೆ ಇರು, ಬರ್ತಾ ಇದ್ದೀನಿ, ನಿನ್ನ ಹತ್ರನೇ ಬರ್ತಾ ಇದ್ದೀನಿ ಇವಾಗ.
ನಿನ್ ದಾರಿ ಕಾಯತ್ತೀನಿ, ಜಲ್ದಿ ಬಾ. ಹಾ.
ಇವತ್ತು ಬೆಂಗಳೂರಿನಿಂದ ನಮ್ಮ ಹುಡುಗಿ ಬರ್ಲಾತ್ತಾಳ. ಎಲ್ಲಾರ ಹೋಟೆಲ್ಗೆ ಹೋಯ್ತೀನಿ, ಚಲೋ ಹೋಟೆಲ್ಗ ಹೋಗಿ ಊಟ ಅದು ಮಾಡಿಸ್ತೀನಿ. ಬರಾತಾಳ ಇವತ್ತ.
ಇಷ್ಟ ಬೇಡ ಬೇಡ ಮಾಡತ್ತಾನ ಇವಾಗ ಗಿಡ್ಡ, ಬರುತನ ಪುರ್ಸತೆ ಇಲ್ಲ ನೋಡಿ ಇವನಿಗೆ.
ಆ ಕಡೆ ಆ ಕಡೆ ಯಾಕ್ ಹೊಂಟಿ ಬೇಬಿ? ಆ ಕಡೆ ಯಾಕ್ ಹೊಂಟಿ ಬೇಬಿ? ಬೇಬಿ ಆ ಕಡೆ ಹೊಂಟಿ? ಇಲ್ಲೇ ಕಾಯ್ಕೋತ ನಿಂತಿನ.
ಏ ನೀನ್ ಇಲ್ಲೇ ಇದೀಯ ಗಿಡ್ಡು?
ಹ್ಮ್, ನಾ ಈ ಕಡೆ ಕಾಯ್ಕೋತ ನಿಂತೀನಿ.
ನಾನ್ ನಿನ್ ನೋಡಕ್ಕೆ ಹೊಂಟಿದ್ದೆ,
ನಾ ಈ ಕಡೆ ಯಾವಾಗ ಬಂದಿ?
ಈಗ ಜಸ್ಟ್ ಬಂದಿದ್ದೀನಿ, ಬಂದ್ ನಿನ್ನೆ ನೋಡಕ್ ಬಂದಿದ್ದೀನಿ ಗಿಡ್ಡು.
ನಾ ಕರೆನ್ಸಿ ಹಾಕಿ ಬಂದ ನೋಡು.
ಹಾ ಬಂದಿದೆ, ನೋಡ್ನಲ್ಲ.
ಹ್ಮ್.
ನನ್ ಬೇಬಿ ಸಂಗ ಟ್ಯಾಂಕ್ ಗಿಡ ಮಾತಾಡ್ಲತ್ತಾನ ಅವ್ನು ಅವ್ನು ನೋಡೇ ಬಿಡ್ತೀನಿ ಅವ್ನ ಕೈ. ಬೇಬಿ, ಇವ ಗಿಡ್ಡ ಇವನ್ ಜೋಡಿ ಏನ್ ಮಾಡತ್ತೀನಿ? ಹಾಲ್ ಕಾಯ್ಕೋತ್ ನಿಂತೀನಿ.
ನೀ ಯಾಕೆ ಇಲ್ಲಿ ಬಂದೆ? ನಾನು ನಿನ್ ಮೀಟ್ ಆಗಕ್ ಬರ್ತಾ ಇದ್ದೆ ಅಲ್ಲಿ.
ಏ ನೀ ಯಾವಲೆ ಇಲ್ಯಾಕ್ ಬಂದಿನಿ?
ಇಲ್ಲೇ ನನ್ ಲವರ್ ಅದಾಳಕಿ.
ಏ ನೀ ಯಾವಲೆ ಬಸಡಿಕೆ, ನನ್ ಲವರ್ ಅದ.
ಏ ಬಸ್ರಿಕೆ ಆಕಿ ನನ್ ಲವರ್ ಅದಾಳ. ನಾ ಅಲ್ಲಿ
ಏ ಹೋತಿಲ್ಲ ಬಸಡಿಕೆ, ಏ ಹೊಡಿತೀನಿ ನೋಡ್ ನಿನಗ.
ನೀ ಏನ್ ಹೊಡಿತೀಯ ಅಲ್ಲಿ? ನಿನ್ ತಲ್ಯಾಗ ಕಾಲಿಟ್ಟ ನೆಲ್ದಾಗ ಹೇಳ್ತೀನಿ ಮಗ. ಅದು ಬೇಬಿ ಅದು.
ನಡಿ ಬೇಬಿ ಹೋಗೋಣ.
ಏ ಬಿಡೋ ರಾಂಡ್ಕಿ, ನೀ ಯಾವ
ಏ ಏ ಬಿಡೋಲೆ ಬಸಡಿಕೆ, ಬಿಡೋಲೆ ಬಸಡಿಕೆ,
ಏ
ಉಜ್ಜ ನಡಿ. ಏ ಉಜ್ಜ ಏ ರಾಣಿಕೆ,
ಏ ಹಿಂಗ್ಯಾಕ್ ಜಗಳ ಆಡತ್ತೀರೋ ಇಬ್ರು? ನಮ್ಮನ್ನ ಕಾಲ್ ಮಾಡತ್ತಾನೆ ಇರು.
ಹೋಗ್ತಿಲ್ಲಲ್ಲ, ಹೊಡಿತೀನಿ ನೋಡ.
ಏ ಹೋತಿ ಹೋತಿಲ್ ನೀ ಹೊಡಿತೀನಿ ನಾನು.
ಏ ಅಕ್ಕಿ ನನ್ನ ಲವರ್ ಅದಾಳ.
ಏ ನನ್ನ ಹೊರದಲೆ, ಏ ನನ್ನ ಹೊರದ, ಏ ಹೋತಿಲ್ಲ ಕರೆಯಲೆ, ಏ ಹೋತಿಲ್ಲ, ಏ ಹೋತಿಲ್ಲ, ಏ ಹೋತಿಲ್ಲ.
ಏ ನಾ ಏ ಏ ನನ್ನ ಲವರ್
ಏ ನನ್ನ ಲವರ್ ಅದ. ಏ ಏ, ನನ್ನ ಲವರ್ ಅದ. ಏ ಏ, ಹೊಡ್ತೀನಿ ಹೊಡ್ತೀನಿ ಮತ್ತೆ. ಅದಕ್ಕೆ
ನನ್ನ ಲವರ್ದ.
ನನ್ನ ಲವರ್ ಅದ.
ನನ್ನ ಲವರ್ ಎರಡು ಚಲೋ ಅದಾಳ, ನನ್ನ ಕಾಲ ಬೆಂಗಳೂರ್ಲಿಂದ ಬಂದಾಳ. ನೀವು ಯಾಕೋ ಗಿಡ್ಡ ಜಗಳ ಮಾಡ್ಲಾತ್ತವಲ್ಲ, ಏನಾಗೈತಿ ಕೇಳ್ತೀನಿ ನಮ್ಮ ಅವ್ರಿಗೆ. ನೀವು ಯಾಕೆ ಜಗಳ ಮಾಡತ್ತಾರ ಅವ್ರ ಕೇಳ್ತೀನಿ ನಮ್ಮ ಅವ್ರಿಗೆ. ಏ ಯಾಕೆ ಜಗಳ ಮಾಡತ್ತಿರು? ಹಾ, ಏ ಯಾಕೆ ಜಗಳ ಮಾಡತ್ತಿರು ಇಬ್ರು?
ನನ್ ಲವರ್ ಅದಾಳಲ್ಲ, ಇವನ್ ಲವರ್ ಅದಾಳ ಅಂತ ಹೇಳತ್ತ.
ಹೌದಾ?
ಹ್ಮ್.
ಯಾರ್ ಲವರ್?
ನನ್ನ ಲವರ್ ಅದ.
ನನ್ ಲವರ್ನ.
ಮತ್ತೆ ಇವನ್ ಲವರ್ ಅನ್ನತ್ತಲ್ಲ.
ಏ ನನ್ನ ಲವರ್ ಅದ.
ಏ ನನ್ ಲವರ್.
ಏ ನಾ ಕಡೆಗೆ ನನ್ನ ಲವರ್ ಅದ.
ಏ ಹೋಗ, ಎಲ್ಲ ಬಂದಿ
ಏ ಹೊಸಡಿಗೆ ಹೊಡಿತೀನಿ ಮತ್ತೆ.
ಏ ಜಗಳ ಮಾಡ್ಬೇಡ್ರಿ.
ಬರ್ತೀನಿ ನೋಡ.
ಏ ಕೊಡ್ತೀನಿ ಒಂದೇ.
ಏ ಎಲ್ಲ ನಿಮ್ ಲವರ್? ಏ ಗಿಡ್ಡ, ಏ ಗಿಡ್ಡ, ಎಲ್ಲ ನಿನ್
ಅಲ್ಲಿ ಅಲ್ಲಿ.
ಹಾ ನಿನ್ನ ಲವರ್ ಅದು ಇಬ್ರು?
ಅಲದಾಗ. ಏ ಬೇಬಿ, ಇಲ್ಲಿ ಬಾಯಿಲ್ ನಾ ಮಾಡತ್ತಾರ.
ಏ ಬೇಬಿ ಬಾ.
ಯಪ್ಪ, ಇವನು ಇಲ್ಲೇ ಬಂದ, ಮುಗೀತ್ ನನ್ ಕತೆ.
ಹಾ, ಈಕಿ ನಿಮ್ ಲವರ? ಹಾ,
ಹ್ಮ್.
ಏನ್ ಬೇಬಿ ಇವ್ರು ಏನ್ ಹೇಳತ್ತಾರ?
ಬೇಬಿ, ಅವ್ರ ಏನ್ ಮಾಡತ್ತಾರ ಗೊತ್ತಿಲ್ಲ, ಸುಮ್ನೆ ನಾಯಿ ತರ ಕಚ್ಚಾಡ್ತಿದಾರೆ.
ಏನ್ ಬೇಬಿ ಇವ್ರಿಬ್ರು ನನ್ನ ಲವರ್ ಅದಾರ ಅನ್ನತ್ತಾರಲ್ಲ ಇವ್ರ?
ಹ್ಮ್ ಹಾ ಬೇಬಿ, ಇವ ನಿನ್ಗೂ ಇವ ಬೇಬಿ ಅನ್ನತ್ತ.
ಬೇಬಿ
ಏ ಏನ್ ಇಬ್ರು ನಾಟಕ ನಡೆಸಿರಿ ನೀವು?
ಬಂದಿ ಒಂದ್ ಎಟ್ಟೊತ್ತೈತಿ ನಿನ್ ಕಾಯಾಗತ್ತೀನಿ, ಇಲ್ಲಿತ್ತೀನಿ, ಏನ್ ಮಾಡಾತ್ತೀರಿ ಇವ್ರ ಜೋಡಿ?
ಇವ್ನ್ ನನ್ ತಮ್ಮ, ಇವನ್ ಅವ್ನ್ ಫ್ರೆಂಡ್ ಅಂತೆ, ಜಗಳ ಮಾಡ್ತಿದ್ರು, ಅದಕ್ಕೆ ಇವ್ರಿಬ್ರು ಜಗಳ ಮಾಡ್ತಿದ್ರು, ಅದಕ್ಕೆ ಅಂಕಲ್ ಬಂದ್ ಬಿಡಿಸ್ತಾ ಇದ್ರು.
ಹಾ
ಏ ಹಿಂಗ್ಯಾ ಗಾಬರಿ ಆದ್ರಲ್ಲಿ? ಎದಕ್ ಜಗಳ ಆಯ್ತಿದ್ರಿ? ಹಾ, ಮಾಡಕ್ ಕೆಲ್ಸ ಇಲ್ಲ ಏನ್ ನಿಮಗೆ? ಅವ್ ಹೆಣ್ ಹುಡುಗಿ ನಿತ್ರ ಸುಮ್ ಜಗಳ ಆಡ್ಕೋತ ನಿಂತ್ ಬಿಡ್ತೀರಿ ನೋಡ್ಕೋತ.
ಹಾ, ನನ್ ಲವರ್ದಾಳ್ರಿ.
ಈಕೆ ನನ್ ಬೇಬಿ ಅದಾಳ್ರಿ.
ನಮ್ ಬೇಬಿ ಅದಾಳ.
ಆ ಬೇಬಿ ಏನ್ ಹೇಳಾಕತ್ತಾರ ಇವ್ರೆಲ್ಲ?
ಬೇಬಿ, ಅವ್ರ ಏನ್ ಹೇಳ್ತಾ ಇದಾರ ಗೊತ್ತಿಲ್ಲ, ನಾನ್ ನಿನ್ ನೋಡಕಂತ ಬರ್ತಾ ಇದ್ದೆ, ಅಷ್ಟ್ರಲ್ಲಿ ಇವ್ರು ಜಗಳ ಮಾಡ್ತಾ ನಿಂತಿದ್ರು.
ನಿನ್ ಲವರ ಅರ್ಧ ವಯಸ್ಸು ಮುಗ್ದ ಮಗನ, ಗೋರಿ ಇವಾಗ ಬಂದಿ ನಿನ್ ಲವರ? ಏ ದಾತ್ರೆ ಬೇಬಿ ನಿನಗ ಮಗನೇ ಹಾಲು ಕುಡ್ದಿದ್ ಹಲ್ಲು ಬಿದ್ದಿಲ್ಲ ನಿನಗೆ, ನಾ ಬೇಬಿ ಅತ್ತ ಮಗ ಬೇಬಿ.
ಈಗ ದಿವ್ಸ ನಾ ಕೊರಿಯರ್ ಕಳಿಸ್ತಿದ್ದೆ, ಎಲ್ಲ ಹೋದಪ್ಪ ರೊಕ್ಕ ನಂದು.
ದುಡ್ಡು ದಿವ್ಸ ದುಡ್ಡು ಕೊಟ್ಟು ಕಳಿಸ್ತಿದ್ದ, ಏನಾಯ್ತು? ಎಲ್ಲ ಹೋಯ್ತು ಅಪ್ಪ.
ಬೇಬಿ ಜ್ಯೂಸ್ ಕರೆಂಟ್ ಹಾಕಿನ ಹಿಂಗ್ಯಾಕ್ ಮಾಡು ಬೇಬಿ.
ಏಯ್ ಗಿಡ್ಡೆ, ಹಿಡಿದು ಕರೆನ್ಸಿ ಹಾಕಿ ಮಗನ ಬೇಬಿ ಬೇಕಾ ನಿನಗ?
ಹ್ಮ್.
ಡೈಪರ್ ಹಾಕು ವಯಸ್ಸದ ಮಗನಿಗೆ ಬೇಬಿ ಬೇಕಂತ ಬೇಬಿ. ಹೋತ್ರಿ ಹೊಡ್ಸ್ಕೋತೀರಿ ಎಲ್ಲಾರು. ಬಾಬಾ ಇವ್ರದೇನ ಹಚ್ಚಿ ಕುಂದ್ರ ಬಾ ಹೋಗೋಣ.
ಎಲ್ಲ ನನ್ನ ಅಣ್ಣ ತಮ್ಮಗಳಿಗೂ ಬಾಯ್.
ಯಾವ?
ಆ,
ಬರ್ರಿ.
ಯಪ್ಪ, ಇದನ್ನು ಒಯ್ಬಿಟ್ಟ ಬಂದ. ನಡ್ರಿ ಹೋಗೋಣ.